ಓಹೋ ರಾಜಕ, ಸಂತ ಹೋಗಿದ್ರಿ ಏನಾಗದ?
ಹ್ಞೂ ಕಣಬಪ್ಪ, ಸಂತ್ಕೋಗಿದ್ದೆ.
<laughs> ಏನು ತರಕಾರಿ ತುಂಬ್ಕೊ ಬಂದಿದಾರಲ್ಲವ?
ಹ್ಞೂ, ಸಾರ್ಗ್ ಬೇಕಲ್ಲಪ್ಪ, ರೈಟ್ ಕಮ್ಮಿ ಆಗಿತ್ತು, ಹೊಸಿ ಹೆಚ್ಚಾಗಿ ತಕ ಬಂದು.
<laughs> ನಡ್ರಿ ನಡ್ರಿ, ಬಿಸಿಲು.
ಹ್ಞೂ ಕಪ್ಪ. ಮಾಡದವ ನನ್ನ ತರಕಾರಿಗೆಲ್ಲ ಕಣ್ಣು ಹಾಕದ್ನ, ಕಣ್ಣಿಗೆ ಹೋಗವ ಕಿತ್ತು ಬಿದ್ದಾಯ್ತಲ್ಲಪ್ಪ. ಯಾ ಕಣ್ಣ ಒಂದು.
ತಗೊಳ್ಳಿ ಅಜ್ಜಿ.
ಅಯ್ಯಯ್ಯೋ, ನೀ ಯಾಕ ಮಾಡದ್ದೆ? ನನ್ನ ತರಕಾರಿನೆಲ್ಲ ಮುಡ್ಸ್ಕೊಂಡ. ನಂಗೇನ್ ಕಣ್ಣಿಗೆ ಹೋಗಿದ್ವಾ? ನಾ ಎತ್ಕೊತಿರ್ನಿಲ್ವಾ? ಗುಡ್ ಗುಡ್ನ ಓಡ್ ಬಂದು ಎಡೆ ಎತ್ಕೊಂಡು ಪ್ಲಾಸ್ಟಿಕ್ ಕವರ್ ಒಳಗೆ ಹಾಕ್ಬಿಟ್ಟಲ್ಲ, ನನ್ನ ತರಕಾರಿ ಎಲ್ಲ ಮೈಲ್ಗೆ ಮಾಡ್ಬಿಟ್ಟಲ್ಲ. ನಾನು ನೂರು ರೂಪಾಯಿ ತರಕಾರಿ ಹೋಯ್ತಲ್ಲ. ಹಾ, ಹೊಡೆದ್ರ ನೋಡು, ಮೊಖ ನೋಡು, ಮೊಖನ ಎಲ್ಲಾನು ಮುಡ್ಸ್ಕೊಂಡು ಹೋಗ್ ಮಕ್ಳು ನಾವು ಹೆಂಗ್ ನಿಂತಿದ್ದಾನು. ಇನ್ಯಾಕ ಈ ತರಕಾರಿ ನೀನ ಮಾಡದ್ದೆ? ಯಾವ ಅಜ್ಜಿನ, ಯಾವ ಗತ್ಕಟ್ಟ ಅಜ್ಜಿನ? ಅದ್ ಯಾಕ ಕೂಕತ್ತಿರೋದು ನೀನು?
ಅಜ್ಜಿ, ನೀವು ನಡ್ಕ ಬರುವಾಗ ಅಲ್ಲಿ ನಿಮ್ ಕತ್ತಿನ ಸರ ಬಿದ್ದೋಯ್ತು, ಅದನ್ನ ನೋಡ್ದೆ, ಎತ್ಕ ಬಂದೆ.
ಅಪ್ಪಪ್ಪೋ, ಅದು ನಂದೇ ಕಪ್ಪ ಚಿನ್ನು ಸರ, ಐದ್ ಲಕ್ಷ ರೂಪಾಯಿಂದು ಯಾತ ಬಿದ್ದಾಗಿತ್ತು, ಎಲ್ಲಿ ಸಿಕ್ತು?
ನಿಮ್ ಕತ್ತಿನ ಸರ ಬಿದ್ದೋಯ್ತು. ಅಜ್ಜಿ, ನಿಮ್ ಸರನು ಮುಟ್ಟಿಸ್ಕೊಬಿಟ್ಟಿದ್ದೀನಲ್ಲ, ಇದನ್ನುವೆ ಮೋರಿಗೆಸ್ಬಿಡ್ತೀರಾ?
ಹಾ, ನೂರು ರೂಪಾಯಿ ತರಕಾರಿ ಮೈಲ್ಗಾಯ್ತು ಅಂತಂತಂದ್ರ ಐದ್ ಲಕ್ಷ ರೂಪಾಯಿ ಚಿನ್ನಕ್ಕೂ ಮೈಲ್ಗೆ ಅದ್ದ ಹೋಗ ಮಾಡದ್ದೆ.
ಅಜ್ಜಿ, ಈ ಮೈಲ್ಗೆ ಅನ್ನೋದು ನೂರು ರೂಪಾಯಿ ತರಕಾರಿ ಮಾತ್ರ ಇರೋದಾ? ಐದ್ ಲಕ್ಷ ರೂಪಾಯಿ ಚಿನ್ನಕ್ಕಿಲ್ವಾ ಅಜ್ಜಿ?
ಅರ್ಥವಿಲ್ಲದಿರುವ ಲೋಕ ನಮ್ಮದು, ಇಲ್ಲಿ ಸ್ವಾರ್ಥ ಒಂದೇ ಬಡವನಾಳುವಂತೆ.
ಪ್ರತಿಯೊಬ್ಬರ ಹೃದಯದಲ್ಲಿ ಮಾನವೀಯತೆ, ಮನುಷ್ಯತ್ವ ಎನ್ನುವ ಜ್ಯೋತಿ ಸದಾ ಉರಿಯುತ್ತಿರುತ್ತದೆ. ಆದರೆ ಅದಕ್ಕೆ ಈ ವ್ಯವಸ್ಥೆ ಎಂಬ ಬೂದಿ ಮುಚ್ಚಿ ಮಂಕಾಗಿದೆ ಅಷ್ಟೇ. ಬೂದಿ ಸರಿಸಿ ಒಲವಿನ ಹಣತೆಯನ್ನ ಪ್ರಜ್ವಲಿಸುವಂತೆ ಮಾಡಿದಾಗಲೇ ನಾವು ಮನುಷ್ಯರಾಗಿ, ಅಲ್ಲ ಅಲ್ಲ, ಹೃದಯವಂತರಾಗಿ ಪ್ರಕಾಶಿಸುವುದು. ಸೃಷ್ಟಿಯಲ್ಲಿ ಯಾವುದೇ ತಪ್ಪಿಲ್ಲ, ತಪ್ಪಿರುವುದೆಲ್ಲ ಈ ಸ್ವಾರ್ಥ ಮಾನವನ ದೃಷ್ಟಿಯಲ್ಲಿ ಮಾತ್ರ. ಬನ್ನಿ, ಹೃದಯವಂತರಾಗೋಣ.